N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಬ್ಬ I A S ಅಧಿಕಾರಿ ಹೇಳಿದಂಥ ಒಂದು ಮಾತು ಪರೀಕ್ಷಾ ತಯಾರಿ ಬಗ್ಗೆ ಏನು ಹೇಳಿದ್ರಂದ್ರೆ, ಒಂದು ಒಳ್ಳೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಬ್ಬ ಗುರುವಿಗೆ ಸಮಾನ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ನೀವು ಚಾಪ್ಟರ್ ವೈಸ್ ಸ್ಟಡಿ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಒಂದು ಒಳ್ಳೆಯ ಮಾದರಿ ಪ್ರಶ್ನೆ ಪತ್ರಿಕೆ ಅಭ್ಯಾಸ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಅಂದ್ರೆ ಯಾವ ಚಾಪ್ಟರ್ ಮೇಲೆ ಯಾವ ಥರ ಪ್ರಶ್ನೆಗಳು ಬರ್ತಾವು, ಯಾವ ಥರ ಟ್ವಿಸ್ಟ್ ಮಾಡ್ತಾರ, ಏನೆಲ್ಲ ಕಂಟೆಂಟ್ ಕವರ್ ಮಾಡ್ತಾರೆ, ಭಾಳಷ್ಟು ಅಂಶಗಳು ಒಂದು ಒಳ್ಳೆ ಕ್ವಶನ್ ಪೇಪರ್ ರೆಫರ್ ಮಾಡೋದ್ರಿಂದ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಲೇಟೆಸ್ಟ್ ಕ್ವಶನ್ ಪೇಪರ್, ಇತ್ತೀಚಿನ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡೋದು ಭಾಳ ಭಾಳ ಇಂಪಾರ್ಟೆಂಟ್ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ. ಹಾಗಾಗಿ ಕಳೆದ ವರ್ಷ ಲೇಟೆಸ್ಟ್ ಆಗಿ ಒಂದು ರಾಜ್ಯ ಮಟ್ಟದ ಎನ್ ಎಸ್ ಪರೀಕ್ಷೆ ಏನು ನಡೆಸಿದಾರ, ಪೇಪರ್ ಟು ಸ್ಯಾಟ್ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಪೇಪರ್ ಟು ಸ್ಯಾಟ್ ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಗಣಿತ ಹೊರಗಿನ ಕ್ವಶನ್ಸ್ ಬರ್ತಾವೋ ಒಳಗಿನ ಪ್ರಶ್ನೆ ಬರ್ತಾವೋ, ಅಭ್ಯಾಸ ಇರೋನ್ ಬರ್ತಾವ ಅಂದ್ರೆ ನಮ್ಮ ಏಟ್ತ್ ಸಿಲೆಬಸ್ ಏನೈತೆ ಅದನ್ನ ಕೇಳ್ತಾರೋ ಅಥವಾ ಹೊರಗಿನ ಕೇಳ್ತಾರೋ ಅನ್ನೋದಕ್ಕೆ ಪುರಾವೆಯಾಗಿ ಸಾಕ್ಷಿಯಾಗಿ ಈ ಕ್ವಶನ್ಸ ನೋಡ್ಬೋದು ನೀವು. ಹೊರಗಿನ ಕೇಳಾರನ್ನ ಏನು ಇದ್ರ ಪುಸ್ತಕದನ್ನ ಕೇಳಾರ ಅನ್ನೋದು. ಪೇಪರ್ ಎಲ್ಲ ನಾವು ವಾಟ್ಸಪ್ ಗ್ರೂಪ್ ಏನು ಮಾಡಿದೀವಲ್ಲ ಅದರೊಳಗೆ ಹಾಕ್ತೇವೆ. ಒಂದು ರಾಜ್ state N M M S royal challengers ಅಂತೇಳಿ ವಾಟ್ಸಪ್ ಗ್ರೂಪ್ ಏನು ಮಾಡಿದೀವಿ, ಅದಕ್ಕೆ ಈ ಕ್ವಶನ್ ಪೇಪರ್ನ ಹಾಕ್ತೇವೆ. ನಿಮಗೆ question paper, video links, live class links ಎಲ್ಲ ಬೇಕಾಗಿದ್ರೆ ನೀವು ಇಚ್ಛೆ ಇದ್ರೆ ಆ ಗ್ರೂಪನ್ನು ನೀವು ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಐತಿ, ಅದನ್ನು ಬಳಸಿ ಜಾಯಿನ್ ಆಗ್ಬೋದು. ನೇರವಾಗಿ ಪ್ರಶ್ನೆ ಪತ್ರಿಕೆಗೆ ಹೋಗೋಣ. N M M S paper two S A T ಸಮಾಜ ವಿಜ್ಞಾನ ಮೂವತ್ತೈದು ಪ್ರಶ್ನೆ ಇರ್ತವೆ. ಅದಕ್ಕೆ ಮೊದಲ ಪೇಪರ್ ಟು ಒಳಗೆ ಒಂದರಿಂದ ಮೂವತ್ತೈದು ಪ್ರಶ್ನೆ ವಿಜ್ಞಾನಕ್ಕೆ ಸಂಬಂಧಪಟ್ಟದಿರ್ತಾವೆ. ಮೂವತ್ತಾರರಿಂದ ನಮಗೆ ಸಮಾಜ ವಿಜ್ಞಾನದ ಪ್ರಶ್ನೆಗಳು ಸಿಗ್ತಾವೆ. ಈ ಸ್ಕ್ರೀನ್ ಮೇಲೆ ನೋಡ್ಬೋದು. ಮೂವತ್ತಾರನೇ ಪ್ರಶ್ನೆ ನೋಡಿ, ಇತಿಹಾಸಕ್ಕೆ ಸಂಬಂಧಪಟ್ಟದ್ದು. ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ. ಕೌಟಿಲ್ಯ ಅರ್ಥಶಾಸ್ತ್ರ, ಶ್ರೀ ವಿಜಯ ದೀಪವಂಶ, ಕಲ್ಹಣ ರಾಜತರಂಗಿಣಿ, ಫಾಹಿಯಾನ ಗೋಕೋಕಿ. ನೋಡಿ, ಕೌಟಿಲ್ಯ ಅರ್ಥಶಾಸ್ತ್ರ ಸರಿ ಇದೆ. ಕೌಟಿಲ್ಯ ಅರ್ಥಶಾಸ್ತ್ರವನ್ನು ಬರೆದವನು ಕೌಟಿಲ್ಯ. ಶ್ರೀ ವಿಜಯ ದೀಪವಂಶ ಅಂತ ಐತಿ, ಅಂದ್ರೆ ಶ್ರೀ ವಿಜಯ ಬರೆದಂತ ಗ್ರಂಥ ದೀಪವಂಶ ಅಲ್ಲ. ಶ್ರೀ ವಿಜಯ ಬರೆದಿದ್ದು ಯಾವುದು? ಕವಿರಾಜ ಮಾರ್ಗ. ಎರಡನೇದು ತಪ್ಪೈತಿ. ಕಲ್ಹಣ ರಾಜತರಂಗಿಣಿ, ಕಲ್ಹಣ ರಾಜತರಂಗಿಣಿ ಅನ್ನುವಂಥ ಕೃತಿ ಬರೆದನ, ಸರಿ ಐತಿ, ಅದು ಕೂಡ ಸರಿ ಐತಿ. ಫಾಹಿಯಾನ ಗೋಕೋಕಿ ಇದು ಕೂಡ ಸರಿ ಐತಿ. ಹುಯನ್ಸ್ತಾಂಗ ಸಿಯುಕಿ, ಫಾಹಿಯಾನ ಗೋಕೋಕಿ ಸರಿ ಅದಾವ. ಅಂದ್ರೆ ಯಾವ ಆಯ್ಕೆ ಸರಿ ಆಗುತ್ತೆ ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ ನೋಡಿ. ಎ ಸಿ ಡಿ ಮಾತ್ರ ಸರಿಯಾಗಿದೆ. ಕೌಟಿಲ್ಯ ಅರ್ಥಶಾಸ್ತ್ರ, ಕಲ್ಹಣ ರಾಜತರಂಗಿಣಿ, ಫಾಹಿಯಾನ ಗೋಕೋಕಿ ಇದು ಸರಿಯಾಗುತ್ತೆ ನೋಡಿ. ಪುಸ್ತಕದಿಂದ ಇದು ಪ್ರಶ್ನೆ, ಆಧಾರಗಳ ಪಾಠದಾಗ ಏನೈತಲ್ಲ ಅದ್ರಾಗಿಂದ, ಇತಿಹಾಸದ ಒಂದನೇ ಪಾಠ ಆಧಾರಗಳ ಪಾಠ ಐತಲ್ಲ ಅದ್ರಾಗಿನ ಪ್ರಶ್ನೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ. ನಾನು ಈಗಾಗಲೇ ಹೇಳಿದಾಗ ಮೂವತ್ತೈದರೊಳಗೆ ಮೂವತ್ತ್ಮೂರು ಮೂವತ್ತ್ನಾಲ್ಕು ಪ್ರಶ್ನೆ ಟೆಕ್ಸ್ಟ್ ಬುಕ್ನೇನೋ ಇರ್ತಾವೆ. ಇನ್ನು ಎರಡು ಪ್ರಶ್ನೆ ಅಥವಾ ಮೂರು ಪ್ರಶ್ನೆ ಸೆವೆಂತ್ ಟೆಕ್ಸ್ಟ್ ಬುಕ್ ಅಥವಾ ಒಂದು ಸ್ವಲ್ಪ ಪ್ರಚಲಿತ ವಿದ್ಯಮಾನ, ನಮ್ಮ ಭಾರತ ಸಂವಿಧಾನ, ಭಾರತದ ಬಗ್ಗೆ, ಕರ್ನಾಟಕದ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಚಿತ್ರ ತೋರಿಸಿ ಏನೋ ಒಂದು ಪ್ರಶ್ನೆ ಕೇಳ್ತಾರೆ. ಮೂವತ್ತೇಳನೇ ಪ್ರಶ್ನೆ, ಈ ಚಿತ್ರದಲ್ಲಿರುವವರನ್ನ ಗುರುತಿಸಿ. ಜಯಪ್ರಕಾಶ್ ನಾರಾಯಣ್, ವಲ್ಲಭಾಯ್ ಪಟೇಲ್, ಮೋತಿಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್. ಸರಿ ಉತ್ತರ ಯಾವ್ದಂದ್ರೆ Sardar Vallabhbhai Patel, option B correct.
ಈ ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಎ, ಸಮುದ್ರಗುಪ್ತನು ಕೇವಲ ಕ್ಷತ್ರಿಯನಷ್ಟೇ ಅಲ್ಲ, ಮಹಾಕವಿ ಹಾಗೂ ಸಂಗೀತ ಪ್ರಿಯನಾಗಿದ್ದನು. ಸರಿ ಐತಿದು. ನೆಕ್ಸ್ಟ್ ಬಿ, ಇವನ ಸಂಗೀತದ ಬಗೆಗಿನ ವ್ಯಾಮೋಹವು ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರುವಂಥ ಚಿತ್ರದ ಮೂಲಕ ವ್ಯಕ್ತವಾಗಿದೆ. ಈಗಾಗಲೇ ಈ ಪ್ರಶ್ನೆ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ ಇತಿಹಾಸ ಭಾಗದಲ್ಲಿ. ನೆಕ್ಸ್ಟ್ ಎರಡೂ ಕೂಡ ಸರಿ ಅದ ಇಲ್ಲಿ. ಅಂದ್ರೆ ಸಮುದ್ರಗುಪ್ತ ಕೇವಲ ಕ್ಷತ್ರಿಯನಷ್ಟೇ ಅಲ್ಲ, ಮಹಾಕವಿ ಹಾಗೂ ಸಂಗೀತ ಪ್ರಿಯಾಗಿದ್ದ, ಸರಿ ಐತಿ. ಅದಕ್ಕೆ ಪೂರಕವಾಗಿ ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರುವಂಥ ಒಂದು ಚಿತ್ರ ಅಲ್ಲಿ ಬಂದಿರೋದನ್ನು ನೀವು ಕಾಣ್ಬೋದು. ಹಾಗಾಗಿ ಆಪ್ಷನ್ ಎ ಎ ಮತ್ತು ಬಿ ಎರಡು ಸರಿ. ನೆಕ್ಸ್ಟ್ ಇನ್ನು ಮೂವತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನಗಳನ್ನು ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಹವಾಂಗೋ, ಏಜಿಯನ್ ಸಮುದ್ರ, ಯೂಫ್ರಟಿಸ್ ಮತ್ತು ಟೈಗ್ರಿಸ್, ನೈಲ್. ನೋಡಿ, ಆಪ್ಷನ್ಸ್ ಹೋಗೋಕಿನ ಪೂರ್ವದಲ್ಲಿ ಹವಾಂಗೋ ನದಿ ಚೀನಾ ನಾಗರಿಕತೆಗೆ ಸಂಬಂಧಪಡ್ತೈತಿ. ಯೂಫ್ರಟಿಸ್ ಮತ್ತು ಟೈಗ್ರಿಸ್ ಮೆಸೊಪೊಟೇಮಿಯಾ ನಾಗರಿಕತೆ, ಅಂದ್ರೆ ನದಿಗಳ ನಡುವಿನ ನಾಡು ಅಂತ ಕರಿತೀವಿ. ನೈಲ್ ನದಿ ಈಜಿಪ್ಟ್ ನಾಗರಿಕತೆ ಸಂಬಂಧಪಡ್ತೈತಿ. ನಿಮ್ಗೆ ಏಜಿಯನ್ ಸಮುದ್ರ ಗೊತ್ತಿಲ್ಲ ಅಂದ್ರೆ ಇವು ಮೂರರ ಮೇಲೆ ನೀವು ಕಂಡುಹಿಡಿಯೋದು. ಹವಾಂಗೋ ಏಕ್ ಯಾವ್ದಾಗಬೇಕು? ಚೀನಾ. ಏಕ್ ಮೂರು ಇರೋದು ಒಂದ ಐತಿ ನೋಡ್ರಿ, ಆಪ್ಷನ್ ಡಿ. ಏಕ್ ಮೂರು ಆಗ್ಬೇಕಾಗಿರೋದು ಒಂದ ಐತಿ, ಎ ಮೂರು ಹವಾಂಗೋ ಚೀನಾ ನಾಗರಿಕತೆ, ಬಿ ಒಂದು ಏಜಿಯನ್ ಸಮುದ್ರ ಗ್ರೀಕ್ ನಾಗರಿಕತೆ, ಸಿ ನಾಲ್ಕು ಯೂಫ್ರಟಿಸ್ ಟೈಗ್ರಿಸ್ ಮೆಸೊಪೊಟೇಮಿಯಾ ನಾಗರಿಕತೆ, ಡಿ ನೈಲ್ ಈಜಿಪ್ಟ್ ನಾಗರಿಕತೆ. ಇದು ಸರಿಯಾದ ಹೊಂದಾಣಿಕೆ. ನೆಕ್ಸ್ಟ್ ನಲವತ್ತನೇ ಪ್ರಶ್ನೆ, ನಾಲ್ಕನೆಯ ಬೌದ್ಧ ಸಮಾವೇಶ ನಡೆದ ಸ್ಥಳ? ಪಾಟ್ಲಿಪುತ್ರ, ಪ್ರಯಾಗ, ಕಾಶ್ಮೀರ, ಉಜ್ಜಯಿನಿ. ನೋಡಿ, ಪಾಟ್ಲಿಪುತ್ರ ಅಶೋಕ ಅಧ್ಯಕ್ಷನಾದಂಥ ಬಿಹಾರದಲ್ಲಿ, ಅಂದ್ರೆ ಮೂರನೇ ಬೌದ್ಧ ಸಮಾವೇಶ ಅದು ಪಾಟ್ಲಿಪುತ್ರದಲ್ಲಿ ನಡೆದಿದ್ದು. ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಬೌದ್ಧ ಸಮಾವೇಶದಲ್ಲಿ ಕುಶಾಣರ ಪ್ರಸಿದ್ಧ ದೊರೆ ಕನಿಷ್ಕ ಇರ್ತಾನ. ಕಸ್ ಕನಿಷ್ಕ ರಾಜನ ಅಧ್ಯಕ್ಷತೆಯಲ್ಲಿ ಕಾಶ್ಮೀರದೊಳಗೆ ನಡೀತೈತಿ. ಆಪ್ಷನ್ ಸಿ ಕಾಶ್ಮೀರ ಸರಿಯಾದ ಉತ್ತರ. ಬೌದ್ಧ ಸಮಾವೇಶ ಎಲ್ಲಿ ನಡೀತೈತಿ ಅಂದ್ರೆ ಪಾಟ್ಲಿಪುತ್ರದಾಗ. ಯಾವ ರಾಜ ಇದ್ರವಾಗ ಅಶೋಕ ಇದ್ದ. ನಾಲ್ಕನೇದು ಕಾಶ್ಮೀರದೊಳಗೆ ನಡಿತೈತಿ, ಕಾಶ್ಮೀರದ ಕುಂಡಲಿವನದಲ್ಲಿ ನಡಿತೈತಿ. ರಾಜ ಯಾರಿದ್ರವಾಗ ಕನಿಷ್ಕ ಇದ್ದ. ಎಸ್. ನಲವತ್ತೊಂದನೇ ಪ್ರಶ್ನೆ, ಸಪ್ತ ಸಿಂಧು ಎಂದು ಕರೆಯಲ್ಪಡುವ ನದಿಗಳ ಸರಿಯಾದ ಗುಂಪನ್ನ ಗುರುತಿಸಿ. ಸರಿ ಉತ್ತರ ಡೈರೆಕ್ಟ್ ಗೊತ್ತಿದೆ ನಮಗೆ, ಆಪ್ಷನ್ ಎ ನೋಡ್ರಿ, ಸಿಂಧು, ವಿತಸ್ತ, ಅಸಿಕ್ನಿ, ಪರುಷ್ಣಿ, ವಿಪಾಶ, ಶತುದ್ರಿ ಮತ್ತು ಸರಸ್ವತಿ, ಇವು ಸರಿಯಾದ ಆಯ್ಕೆ. ನಲವತ್ತೆರಡನೇ ಪ್ರಶ್ನೆ ನೋಡಿ, ಇದು ಸಿಂಧು ನಾಗರಿಕತೆಯೊಳಗೆ ಬರ್ತೈತಿ ಇದು. ನೋಡಿ, ಇದು ಟೆಕ್ಸ್ಟ್ ಬುಕ್ನಾಗಿರೋ ಪ್ರಶ್ನೆ. ನಲವತ್ತೆರಡನೇ ಪ್ರಶ್ನೆ, ಯಜ್ಞ ಆಚರಣೆಯ ಕ್ರಮಗಳನ್ನು ತಿಳಿಸುವ ವೇದದ ಭಾಗ ಯಾವುದು? ಸರಿ ಉತ್ತರ ಯಾವುದು? ಸಂಹಿತೆಗಳು, ಬ್ರಾಹ್ಮಣಗಳು, ಅರಣ್ಯಕಗಳು, ಉಪನಿಷತ್ತುಗಳು. ಬ್ರಾಹ್ಮಣಗಳು, ಆಪ್ಷನ್ ಬಿ ಸರಿಯಾದ ಉತ್ತರ.
ಇನ್ನು ನಲವತ್ಮೂರನೇ ಪ್ರಶ್ನೆ, ಪಾರ್ಶ್ವನಾಥನು ಬೋಧಿಸಿದ ನಾಲ್ಕು ತತ್ವಗಳು. ಜೈನ ಮತ್ತು ಬೌದ್ಧ ಧರ್ಮ ಬಗ್ಗೆ ಅಧ್ಯಾಯ ಐದು ಐತಲ್ಲ, ಅದರೊಳಗೆ ಬರೋ ಪ್ರಶ್ನೆ. ಪಾರ್ಶ್ವನಾಥನು ಬೋಧಿಸಿದ ನಾಲ್ಕು ತತ್ವಗಳು ಯಾವಂದ್ರ ಅಹಿಂಸೆ, ಸತ್ಯ, ಆಸ್ತೇಯ ಮತ್ತು ಅಪರಿಗ್ರಹ. ಇದು ನಾಲ್ಕು ತತ್ವಗಳು. ನಲವತ್ನಾಲ್ಕನೇ ಪ್ರಶ್ನೆ, ಬುದ್ಧನ ಬೋಧನೆಗಳನ್ನು ಪ್ರಚಾರ ಮಾಡಲು ಅಶೋಕ ನೇಮಕ ಮಾಡಿದ ಅಧಿಕಾರಿ ಯಾರು? ಯುಕ್ತ, ಧರ್ಮ ಮಹಾಮಾತ್ರರು, ಸಮಾಹೃತ, ಸೇನಾಪತಿ. ಸರಿ ಉತ್ತರ ಯಾವುದಂದ್ರೆ ಧರ್ಮ ಮಹಾಮಾತ್ರರು. ಬುದ್ಧನ ಬೋಧನೆಗಳನ್ನ ಪ್ರಚಾರ ಮಾಡೋದಕ್ಕೆ ಅಶೋಕ ನೇಮಕ ಮಾಡಿದ ಅಧಿಕಾರಿಗಳನ್ನ ನಾವು ಧರ್ಮ ಮಹಾಮಾತ್ರರು ಅಂತ ಕರಿತೇವೆ ನಾವು. ನಲವತ್ತೈದನೇ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಇವರ ಪ್ರಭಾವದಿಂದ ರಾಜಕೀಯಕ್ಕೆ ಬಂದರು. ಆ, ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು, ಜಯಪ್ರಕಾಶ್ ನಾರಾಯಣ್, ಆಚಾರ್ಯ ನರೇಂದ್ರ ದೇವ್. ಯಾವ್ದು ಸರಿ ಉತ್ತರ? ಚಿತ್ತರಂಜನ್ ದಾಸ್. ಸುಭಾಷ್ ಚಂದ್ರ ಬೋಸರ ರಾಜಕೀಯ ಗುರುವನ್ನ ನಾವು ಚಿತ್ತರಂಜನ್ ದಾಸ್ ಅಂತ ಕರಿತೀವಿ. ಹಾಗಾಗಿ ಆ, ಗಾಂಧೀಜಿಗೆ ಗೋಪಾಲ್ ಕೃಷ್ಣ ಗೋಖಲೆ ರಾಜಕೀಯ ಗುರು ಇರ್ತಾರ. ಸುಭಾಷ್ ಚಂದ್ರ ಬೋಸ್ಗೆ ಗುರು ಯಾರು? ರಾಜಕೀಯ ಗುರು ಚಿತ್ತರಂಜನ್ ದಾಸ್. ಹಾಗಾಗಿ ಆಪ್ಷನ್ ಎ ಚಿತ್ತರಂಜನ್ ದಾಸ್ ಸರಿಯಾದ ಉತ್ತರ. ಇತಿಹಾಸದ ಒಟ್ಟು ಹತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಆ, ಈ ಪ್ರಶ್ನೆ ಪತ್ರಿಕೆ ಮುಂದುವರಿದ ಭಾಗವನ್ನು ಚರ್ಚೆ ಮಾಡೋಣ. ಬಹುತೇಕ ಎಲ್ಲ ಹತ್ತು ಪ್ರಶ್ನೆಗಳು, ಒಂದು ಪ್ರಶ್ನೆ ಬಿಟ್ಟರೆ ಎಲ್ಲ ಒಂಬತ್ತು ಪ್ರಶ್ನೆಗಳು ನಿಮ್ಮ ಟೆಕ್ಸ್ಟ್ ಬುಕ್ನಾಗಿರೋ ಪ್ರಶ್ನೆನ ಕೇಳಿದಾರೆ. ಅದಕ್ಕೆ ಟೆಕ್ಸ್ಟ್ ಬುಕ್ ಚೆನ್ನಾಗಿ ಓದ್ರಿ. ಈಚ್ ಆ್ಯಂಡ್ ಎವ್ರಿ ಸೆಂಟೆನ್ಸ್ ಓದಿ ಅರ್ಥ ಮಾಡ್ಕೋರಿ. ನಾಲೆಜ್ಗೋಸ್ಕರ ಓದ್ರಿ. ಖಂಡಿತ ಕೂಡ ನಿಮ್ಗೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರನ ಹೇಳ್ತೀವಿ. ಅದಿಷ್ಟನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.